ಇವತ್ತಿನ ವಿಡಿಯೋದಲ್ಲಿ ನಾವು ಕಷ್ಟಪಟ್ಟು ಮಾಡುವಂಥ ಕೆಲಸನ ತುಂಬಾ ಈಸಿಯಾಗಿ ನಿಮಿಷದಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ ಕಿಚನ್ ಟಿಪ್ಸ್ಗಳು ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನಮಗೆ ಜ್ಯುವೆಲ್ರಿ ಶಾಪ್ನಲ್ಲಿ ಏನಾದರೂ ಪರ್ಚೇಸ್ ಮಾಡಿದಾಗ ಈ ಥರ ಪರ್ಸ್ ಕೊಟ್ಟಿರ್ತಾರಲ್ವಾ, ಈ ಪರ್ಸ್ ಮೇಲ್ಗಡೆ ಅಂಗಡಿ ಅಡ್ರೆಸ್ಸು ಹಾಗೆ ಶಾಪ್ ನೇಮ್ ಎಲ್ಲ ಇರೋದ್ರಿಂದ ಇದನ್ನ ಹಾಗೆ ಇಟ್ಕೊಂಡು ಯೂಸ್ ಮಾಡೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ನೋಡಿ ಇದ್ರ ಮೇಲ್ಗಡೆ ಇರುವಂಥ ಹೆಸರು ಹಾಗೆ ಅಡ್ರೆಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ಈ ಲೆಟರ್ಸ್ನೆಲ್ಲ ಒಗ್ಗಿಸ್ಕೊಳ್ಳೋದಕ್ಕೋಸ್ಕರ ನೈಲ್ ಪಾಲಿಶ್ ರಿಮೂವನ್ನು ತಗೊಂಡಿದ್ದೀನಿ. ನೈಲ್ ಪಾಲಿಶ್ ರಿಮೂವನ್ನು ಸ್ವಲ್ಪ ನಾವು ಕಾಟನಿಂದ ತಗೊಂಡು ಪರ್ಸ್ ಮೇಲ್ಗಡೆ ಇರುವಂಥ ಲೆಟರ್ ಮೇಲ್ಗಡೆ ಉಜ್ಕೋಬೇಕು. ಈ ಥರ ಉಜ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಲೆಟರ್ಸ್ ಎಲ್ಲನೂ ಆದಷ್ಟು ಬೇಗ ಹೊಟ್ಟೋಗುತ್ತೆ ನೋಡಿ. ನೋಡಿ ಪರ್ಸ್ ಮೇಲೆ ಇರುವಂಥ ಲೆಟರ್ಸ್ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತೆ ಅಂತ. ಈ ಥರ ನಿಮ್ಮ ಹತ್ರನೂ ಲೆಟರ್ಸ್ ಇರುವಂಥ ಪರ್ಸ್ ಇದ್ರೆ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ, ತುಂಬಾನೇ ಯೂಸ್ ಆಗುತ್ತೆ. ಅಂಗಡಿಯಿಂದ ಮನೆಗೆ ತಂದು ಯೂಸ್ ಮಾಡುವಂಥ ಈ ಥರ ಇರುವಂಥ ಕೆಲವೊಂದು ಮಸಾಲ ಪ್ಯಾಕೆಟ್ಸ್ನ ನಾವು ಯೂಸ್ ಮಾಡಿದ್ಮೇಲೆ ಅರ್ಧಂಬರ್ಧ ನಾವು ಹಾಗೆ ಇಟ್ಬಿಟ್ಟಿರ್ತೀವಿ. ಈ ಥರ ಹಾಗೆ ಇಟ್ಟಿದ್ದಾಗ ಇದರಲ್ಲಿ ಗಾಳಿ ಸೇರಿಕೊಂಡು ಒಳಗಡೆ ಇರುವಂಥ ಮಸಾಲ ಐಟಮ್ ತುಂಬಾನೇ ಮೆತ್ತಗಾಗುತ್ತೆ. ಅಷ್ಟೇ ಅಲ್ಲದೆ ಬೇಗ ಹುಳ ಹಿಡಿದು ಕೂಡ ಶುರು ಆಗುತ್ತೆ. ಇನ್ಮೇಲೆ ಈ ರೀತಿ ಆಗಬಾರ್ದು ಅಂದಾಗ ಈ ಚಿಕ್ಕ ಕೆಲಸ ಮಾಡಿದ್ರೆ ಸಾಕು. ಅದೇನು ಅನ್ನೋದು ನೋಡೋಣ. ನೋಡಿ, ಓಪನ್ ಮಾಡಿರುವಂಥ ಮಸಾಲಾನ ನೀಟಾಗಿ ಈ ರೀತಿ ಸುತ್ತಿಟ್ಕೊಂಡು ಬಾಕ್ಸಲ್ಲಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಈ ಬಾಕ್ಸ್ ಮೇಲ್ಗಡೆ ಸೈಡ್ನಲ್ಲಿ ಹಾಗೂ ಮುಂದ್ಗಡೆ ಕಟ್ ಮಾಡಿ ತಗೊಳ್ಳೋಣ. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಈ ಬಾಕ್ಸನ್ನ ನೋಡಿ ಮೇಲ್ಗಡೆಯಿಂದ ನಾವು ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ನಲ್ಲ, ಆ ರೀತಿ ನಾವು ಇದನ್ನ ಮಡ್ಚ್ಕೋಬೇಕು. ಈ ಥರ ಎರಡು ಕಡೆ ಮಡ್ಚಿಟ್ಕೊಂಡಾದ್ಮೇಲೆ ಮೇಲ್ಗಡೆ ಇರುವಂಥ ಇದನ್ನ ನಾವು ಈ ರೀತಿ ಹೊರಗಡೆ ಹಾಕೋಬೇಕು. ಈ ಥರ ಹಾಕಿಟ್ಕೊಂಡಾಗ ಈಸಿಯಾಗಿ ಸೀಲ್ ಆಗ್ಬಿಡುತ್ತೆ. ಪ್ರತಿ ಸಲ ನಾವು ಇದ್ರ ಒಳಗಡೆ ಇರುವಂಥ ಮಸಾಲ ಪೌಡರ್ನ ಯೂಸ್ ಮಾಡಿದ್ಮೇಲೆ ಬಾಕ್ಸನ್ನ ಈ ರೀತಿ ಹಾಕಿಟ್ಕೊಂಡಾಗ ಇದರಲ್ಲಿ ಹುಳನೂ ಹಿಡಿಯೋದಿಲ್ಲ. ಅಷ್ಟೇ ಅಲ್ಲದೆ ಈ ಬಾಕ್ಸಲ್ಲಿರುವಂಥ ಮಸಾಲ ಪೌಡರ್ ಚೆಲ್ಲೋದು ಇಲ್ಲ. ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ಪೂಜೆಗೆ ಅಂತ ಮಲ್ಲಿಗೆ ಹೂ ತಂದಿರ್ತೀವಲ್ಲ, ಅದು ಒಂದ್ ತಿಂಗಳಾದ್ರೂ ಬಾಡ್ದೇನೆ ಹಾಗೆ ಫ್ರೆಶ್ ಆಗಿ ಇರೋದಕ್ಕೋಸ್ಕರ ಹೂ ಮಾರೋರು ಹೇಳ್ಕೊಟ್ಟಿರೋ ಅಂತ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ನಾವು ಕವರ್ನಲ್ಲಿ ಹೂ ತಂದಿದ್ದಾಗ ಕವರ್ನಲ್ಲಿ ಹಾಗೆ ಇಡ್ತಾ ಇರ್ತೀವಿ, ಆ ರೀತಿ ಮಾಡಬಾರ್ದು. ಅದಕ್ಕೆ ಬದಲಾಗಿ ನೋಡಿ ಸ್ಟೀಲ್ ಡಬ್ಬನ ಉಪಯೋಗಿಸ್ಕೋಬೇಕು. ತಗೊಂಡಿರುವಂಥ ಸ್ಟೀಲ್ ಡಬ್ಬದಲ್ಲಿ ಮೊದಲನೇದಾಗಿ ನಾವು ಟಿಶ್ಯೂ ಪೇಪರ್ ಅಥವಾ ಪೇಪರ್ನ ತಗೋಣ. ನೋಡಿ, ಟಿಶ್ಯೂ ಪೇಪರ್ ಮಧ್ಯೆಯಲ್ಲಿ ಸ್ವಲ್ಪ ಅಕ್ಕಿನ ಹಾಕಿಟ್ಕೋತಾ ಇದೀನಿ. ಅಕ್ಕಿನ ಈ ರೀತಿ ಮಧ್ಯದಲ್ಲಿ ಹಾಕಿಟ್ಕೊಂಡಾದ್ಮೇಲೆ ಟಿಶ್ಯೂ ಪೇಪರ್ನ ಕ್ಲೋಸ್ ಮಾಡ್ಕೊಂಡು ಇದನ್ನ ಹಾಗೆ ನಾನು ಸ್ಟೀಲ್ ಬಾಕ್ಸ್ನಲ್ಲಿ ಇಟ್ಕೋತಾ ಇದೀನಿ. ಇದಾದ್ಮೇಲೆ ಇದ್ರ ಮೇಲ್ಗಡೆ ನಾವು ತಗೊಂಡಿರೋ ಅಂತ ಮಲ್ಲಿಗೆ ಹೂವನ್ನ ಇಟ್ಕೊಳ್ಳೋಣ. ಮಲ್ಲಿಗೆ ಹೂವನ್ನ ಇಟ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಇನ್ನೊಂದು ಟಿಶ್ಯೂ ಪೇಪರ್ ಅಥವಾ ಪೇಪರ್ನ ಕ್ಲೋಸ್ ಮಾಡ್ಕೊಂಡು ನಾವು ಬಾಕ್ಸ್ ಮುಚ್ಚಳನ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ಈ ಥರ ನಾವು ಮಾಡಿಟ್ಕೊಂಡು ಫ್ರಿಜ್ನಲ್ಲಿ ಇಟ್ಕೊಳ್ಳೋದ್ರಿಂದ ಒಂದು ತಿಂಗಳಾದ್ರೂ ಮಲ್ಲಿಗೆ ಹೂವನ್ನ ಹೂ ಮಾರೋರ ಹತ್ರ ಹೇಗೆ ತಂದಿರ್ತೀವೋ ಹಾಗೆ ಇರುತ್ತೆ, ಸ್ವಲ್ಪ ಕೂಡ ಬಾಡಿರೋದಿಲ್ಲ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಟ್ರೈ ಮಾಡೋದಕ್ಕೆ ಮರಿಬೇಡಿ. ನೋಡಿ, ನಾವು ಯೂಸ್ ಮಾಡುವಂಥ ಕೆಲವೊಂದು ನೈಲ್ ಪಾಲಿಶ್ನಲ್ಲಿ ಅದ್ರ ಮುಚ್ಚಳ ತುಂಬಾನೇ ಟೈಟಾಗಿ ಸ್ಟ್ರಕ್ ಆಗ್ಬಿಟ್ಟಿರುತ್ತಲ್ವಾ, ಅದನ್ನ ತೆಗೆದು ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಥರ ಇದ್ದಾಗ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ನಾವು ಯೂಸ್ ಮಾಡುವಂಥ ನೈಲ್ ಪಾಲಿಶ್ ಯಾವುದೇ ಇರ್ಬೋದು, ವಸ್ತ್ರಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಸೈಡಲ್ಲೆಲ್ಲ ನೋಡಿ ನೈಲ್ ಪಾಲಿಶ್ ಅಂಟ್ಕೊಳ್ಳೋದ್ರಿಂದ ಅದ್ರ ಮುಚ್ಚಳ ಟೈಟ್ ಆಗಿಬಿಡುತ್ತೆ. ಈ ರೀತಿ ಆಗದಿರೋದಕ್ಕೋಸ್ಕರ ನೋಡಿ ಇದ್ರ ಸುತ್ತಲೂ ನಾವು ವ್ಯಾಸ್ಲಿನ ಅಪ್ಲೈ ಮಾಡ್ಕೊಳ್ಳೋಣ. ವ್ಯಾಸ್ಲಿನ್ ಇಲ್ಲ ಅಂದಾಗ ಅದಕ್ಕೆ ಬದಲಾಗಿ ನಾವು ಮಾಯ್ಶ್ಚರೈಸ್ ಕ್ರೀಮ್ನ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ವ್ಯಾಸ್ಲಿನ ಕಾಟನ್ ಬಡ್ಸಿಂದ ಸ್ವಲ್ಪ ತಗೊಂಡು ಅದರಿಂದ ನಾನು ನೈಲ್ ಪಾಲಿಶ್ ಒಳಗಡೆ ಅಂದರೆ ಕ್ಯಾಪ್ ಒಳಗಡೆ ಈ ರೀತಿ ಅಪ್ಲೈ ಮಾಡ್ಕೋತಾ ಇದೀನಿ. ಈ ಥರ ಅಪ್ಲೈ ಮಾಡಿಕೊಂಡು ನಾವು ಈ ಕ್ಯಾಪ್ನ ಹಾಕೊಳ್ಳೋದ್ರಿಂದ ನೆಕ್ಸ್ಟ್ ಟೈಮ್ ನೈಲ್ ಪಾಲಿಶ್ ತೆಗೆದಾಗ ಟೈಟ್ ಆಗೋದಿಲ್ಲ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ದೇವ್ರ ಮನೇಲಿ ಅಗರಬತ್ತಿನೆಲ್ಲ ಯೂಸ್ ಮಾಡ್ತೀವಲ್ಲ, ಇದನ್ನ ಯೂಸ್ ಮಾಡಿದ್ಮೇಲೆ ಇದ್ರ ಕವರ್ನ ನಾವು ಬಿಸಾಕ್ತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಮಾಡಬೇಡಿ. ಈ ತರ ಬಿಸಾಕು ಅಂತ ಈ ಕವರಿಂದ ಒಂದು ಒಳ್ಳೆ ಉಪಯೋಗ ಇದೆ, ಅದೇನು ಅನ್ನೋದು ನೋಡೋಣ. ನೋಡಿ, ಈ ಪ್ಯಾಕೆಟ್ ನಲ್ಲಿ ಮೂರ್ ಕವರ್ ಬಂದಿತ್ತು. ಈ ಕವರ್ನ ನಾವು ಶೂ ನಲ್ಲಿ ಇಟ್ಕೋಬಹುದು. ಸ್ಕೂಲ್ ಶೂ ಇರ್ಬೋದು ಅಥವಾ ಆಫೀಸ್ಗೆ ಹಾಕೊಂಡು ಹೋಗುವಂತ ಶೂ ಇರ್ಬೋದು. ಇದನ್ನ ನಾವು ಯೂಸ್ ಮಾಡೋದ್ರಿಂದ ಇದ್ರಲ್ಲಿ ಕೆಟ್ಟ ವಾಸನೆ ಬರ್ತಿರುತ್ತಲ್ವಾ, ಈ ವಾಸನೆ ಬರ್ದಿರೋದಕ್ಕೋಸ್ಕರ ಅಗರಬತ್ತಿ ಕವರ್ನ ಇಟ್ಕೊಳ್ಳೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಅಷ್ಟೇ ಅಲ್ಲದೆ ಶೂನಲ್ಲಿ ಹುಳಗಳು ಕೂಡ ಸೇರ್ಕೊಳ್ಳೋದಿಲ್ಲ. ಈ ತರ ಶೂನಲ್ಲಿ ಅಷ್ಟೇ ಇಡೋದಲ್ಲದೆ ಇದನ್ನ ನಾವು ಬೀರುನಲ್ಲಿ ಒಂದ್ ಸೈಡ್ ಅಲ್ಲಿ ಇಡೋದ್ರಿಂದ ಬೀರು ತೆಗೆದಾಗ ಬೀರುನಲ್ಲಿ ಒಳ್ಳೆ ಸ್ಮೆಲ್ ಬರ್ತಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ದೋಸೆ ಹಿಟ್ಟು ಸ್ವಲ್ಪ ಹುಳಿ ಆಯ್ತು ಅಂದಾಗ ಆ ಹುಳಿ ಅನ್ನೋದು ಗೊತ್ತಾಗದೇ ಇರೋದಕ್ಕೋಸ್ಕರ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟಿನಲ್ಲಿ ನಾವು ಉಪ್ಪನ್ನ ಸೇರಿಸ್ತೀವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆನೂ ಸೇರಿಸ್ಕೊಳ್ಳೋಣ. ಈ ತರ ಸಕ್ಕರೆನೂ ಸೇರಿಸ್ಕೊಂಡು ನಾವು ದೋಸೆ ಹಾಕೊಳ್ಳೋದ್ರಿಂದ ಅದರಲ್ಲಿ ಹುಳಿ ಅನ್ನೋದು ಗೊತ್ತಾಗೋದಿಲ್ಲ. ದೋಸೆ ಕೂಡ ತುಂಬಾನೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಸಹ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಮ್ಮ ಹತ್ರ ಈ ಥರ ವರ್ಕ್ ಇರೋವಂಥ ಚೂಡಿದಾರ್ ಇರ್ಬೋದು ಅಥವಾ ಸೀರೆ ಇರ್ಬೋದು, ಇದ್ರ ಮಧ್ಯದಲ್ಲಿ ಏನಾದರೂ ಕರೆ ಆದಾಗ ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಸಾಕ್ಸನ್ನು ಉಪಯೋಗಿಸ್ಕೊಳ್ಳೋಣ. ನಾವು ಸಾಕ್ಸನ್ನು ಉಪಯೋಗಿಸೋದಕ್ಕೆ ಒಂದು ರೀಸನ್ ಇದೆ. ಅದೇನು ಅಂದ್ರೆ ನೋಡಿ, ಬಟ್ಟೆ ಮೇಲೆ ಇರುವಂಥ ಕರೆನ ಕ್ಲೀನ್ ಮಾಡೋದಕ್ಕೆ ಅಂತ ನಾವು ಡೈರೆಕ್ಟ್ ಆಗಿ ಬ್ರಷ್ನ ಯೂಸ್ ಮಾಡಿದಾಗ ಅದ್ರ ಮೇಲಿರುವಂಥ ಸ್ಟೋನ್ ವರ್ಕ್ ಇರ್ಬೋದು ಅಥವಾ ಕುಂದನ್ ವರ್ಕ್ ಇರ್ಬೋದು, ಅವೆಲ್ಲನೂ ಹಾಳಾಗ್ಬಿಡುತ್ತೆ. ಈ ಥರ ಆಗದಿರೋದಕ್ಕೋಸ್ಕರ ನೋಡಿ ಸಾಕ್ಸ್ ಒಳಗಡೆ ನಾವು ಬ್ರಷ್ನ ಇಟ್ಕೊಳ್ಳೋಣ. ಈ ರೀತಿ ಇಟ್ಕೊಂಡು ಬಟ್ಟೆ ಮೇಲ್ಗಡೆ ಸೋಪ್ ಹಾಕಿ ನಾವು ಬ್ರಷ್ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದ್ರಲ್ಲಿರೋ ಅಂಥ ಸ್ಟೋನ್ ವರ್ಕ್ ಆಗಲಿ ಅಥವಾ ಕುಂದನ್ ವರ್ಕ್ ಆಗಲಿ ಯಾವುದನ್ನು ಡ್ಯಾಮೇಜ್ ಆಗೋದಿಲ್ಲ. ಬಟ್ಟೆ ಹೇಗಿತ್ತೋ ಹಾಗೆ ಇರುತ್ತೆ. ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಮಡ್ಚಿಡ್ಬೇಕಾಗಿರುವಂಥ ಶರ್ಟ್ ಅಥವಾ ಟೀ ಶರ್ಟ್ ಎಷ್ಟೇ ಇರಲಿ ಅದನ್ನು ನಾವು ನಿಮಿಷದಲ್ಲಿ ಚಕಚಕ ಅಂತ ಮಡ್ಚಿಡೋದಕ್ಕೆ ಇನ್ವಿಟೇಷನ್ ಕಾರ್ಡ್ ಇದ್ರೆ ಸಾಕು, ನಮ್ಮ ಕೆಲಸ ಬೇಗನೆ ಆಗ್ಬಿಡುತ್ತೆ. ಅದು ಹೇಗೆ ನೋಡೋಣ. ನೋಡಿ, ಶರ್ಟನ್ನು ಮಡ್ಚಬೇಕಾದಾಗ ಶರ್ಟ್ ಮಧ್ಯದಲ್ಲಿರುವಂಥ ಮೂರು ಬಟನ್ನ ಹಾಕೋಣ. ಈ ಮೂರು ಬಟನ್ನ ಹಾಕೊಂಡಾದ್ಮೇಲೆ ಶರ್ಟನ್ನು ರಿವರ್ಸ್ ಮಾಡಿ ಇಟ್ಕೊಳ್ಳೋಣ. ರಿವರ್ಸ್ ಮಾಡಿ ಇಟ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಇನ್ವಿಟೇಷನ್ ಕಾರ್ಡನ್ನ ಇಟ್ಕೊಳ್ಳೋಣ. ನೆಕ್ಸ್ಟು ಈ ಶರ್ಟ್ನ ಹ್ಯಾಂಡ್ಸನ್ನು ಈ ರೀತಿ ಮಡ್ಚ್ಕೊಳ್ಳೋಣ. ಈ ಥರ ಎರಡು ಕಡೆನೂ ಮಡ್ಚಿಟ್ಕೊಂಡಾದ್ಮೇಲೆ ಕೆಳಗಡೆಯಿಂದ ಒಂದು ಫೋಲ್ಡ್ ಈ ರೀತಿ ಮಾಡಿಕೊಂಡು ಮತ್ತೆ ಒಂದು ಫೋಲ್ಡ್ನ ಈ ರೀತಿ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಂಡು ಇವಾಗ ಶರ್ಟನ್ನು ರಿವರ್ಸ್ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಒಳಗಡೆ ಇಟ್ಟಿರೋಂಥ ಇನ್ವಿಟೇಷನ್ ಕಾರ್ಡ್ನ ತೆಗೆದ್ಬಿಡೋಣ. ಇವಾಗ ನೋಡಿ, ಐರನ್ ಮಾಡಿರೋ ಥರನೇ ಫೋಲ್ಡ್ ಆಗಿರುವಂಥ ಶರ್ಟ್ ರೆಡಿ ಆಗಿದೆ. ಈ ಥರ ನಾವು ಎಷ್ಟೇ ಶರ್ಟ್ ಇರಲಿ ನಿಮಿಷದಲ್ಲೇ ಫೋಲ್ಡ್ ಮಾಡ್ಕೋಬೋದು, ಅದು ಒಂದು ಇನ್ವಿಟೇಷನ್ ಕಾರ್ಡಿಂದ. ನೋಡಿ, ಇದೇ ಥರನೇ ಟೀ ಶರ್ಟ್ ಕೂಡ ಫೋಲ್ಡ್ ಮಾಡಿ ತೋರಿಸ್ತಾ ಇದೀನಿ. ಅಕಸ್ಮಾತ್ ನಾವು ಮಡ್ಚುವಂಥ ಟೀ ಶರ್ಟು ಚಿಕ್ಕ ಸೈಜ್ ಆಗಿದ್ರೆ ಅದಕ್ಕೆ ತಕ್ಕನಂತಿರುವಂಥ ಇನ್ವಿಟೇಷನ್ ಕಾರ್ಡ್ನ ತಗೊಂಡು ನಾವು ಫೋಲ್ಡ್ ಮಾಡ್ಕೋಬೋದು. ಈ ಕೆಲಸ ಮಾಡೋದಂತೂ ತುಂಬಾನೇ ಈಸಿ. ಈ ಥರ ನಾವು ಶರ್ಟ್ ಅಥವಾ ಟೀ ಶರ್ಟ್ನ ಫೋಲ್ಡ್ ಮಾಡಬೇಕಾದಾಗ ಪಕ್ಕದಲ್ಲೇ ಒಂದು ಟೀ ಶರ್ಟ್ನ ಇಟ್ಕೊಂಡಾಗ ನಮ್ಮ ಕೆಲಸ ಬೇಗನೆ ಆಗ್ಬಿಡುತ್ತೆ. ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಒಂದು ತೆಂಗಿನ ಚಿಪ್ ತೊಗೊಂಡಿದ್ದೀನಿ. ಈ ತೆಂಗಿನ ಚಿಪ್ನಲ್ಲಿ ತೆಂಗಿನ ಜುಟ್ನಲ್ಲಿರುವಂಥ ನಾರನ್ನೆಲ್ಲ ಬಿಡಿಸಿ ಹಾಕೊಂಡಿದ್ದೀನಿ. ಇದಾದಮೇಲೆ ಇದರಲ್ಲಿ ನಾವು ಕಾಫಿ ಪುಡಿನ ಹಾಕೋಣ. ನಾವು ಯೂಸ್ ಮಾಡುವಂಥ ಕಾಫಿ ಪುಡಿ ಯಾವುದೇ ಬ್ರ್ಯಾಂಡ್ ಇರ್ಬೋದು, ಅದನ್ನು ಸ್ವಲ್ಪ ಇದರಲ್ಲಿ ಹಾಕೋಣ. ಈ ಥರ ಹಾಕೊಂಡಾದ್ಮೇಲೆ ಇದರಲ್ಲಿ ಕೊನೆಯದಾಗಿ ಕರ್ಪೂರ ಒಂದು ತೊಗೊಂಡಿದ್ದೀನಿ, ಅದನ್ನು ಪುಡಿ ಮಾಡಿ ಹಾಕೋತಾ ಇದೀನಿ. ಇದಿಷ್ಟನ್ನು ಹಾಕಿಟ್ಕೊಂಡಾದ್ಮೇಲೆ ಇದನ್ನ ಇವಾಗ ನಾವು ಹಚ್ಚಿಟ್ಕೊಳ್ಳೋಣ. ನೋಡಿ, ಈ ಥರ ನಾವು ಸಾಯಂಕಾಲದ ಹೊತ್ತಲ್ಲಿ ಹಚ್ಚಿಟ್ಕೊಳ್ಳೋದ್ರಿಂದ ಸೊಳ್ಳೆಗಳ ಕಾಟ ಇರೋದಿಲ್ಲ. ಅಷ್ಟೇ ಅಲ್ಲದೆ ನಾವು ಇದರಲ್ಲಿ ಕಾಫಿ ಪೌಡರ್ನ ಯೂಸ್ ಮಾಡಿರೋದ್ರಿಂದ ಇದರಿಂದ ಒಂದು ಒಳ್ಳೆ ವಾಸನೆ ಬರ್ತಿರುತ್ತೆ. ಇದರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ನಾವು ಈ ಕೆಲಸನ ಕಿಟಕಿ ಹಾಗೂ ಬಾಗಿಲನ್ನ ತೆಗೆದಿಟ್ಕೊಂಡು ಹಚ್ಚಿಟ್ಕೊಂಡಾಗ ಸೊಳ್ಳೆಗಳು ಯಾವುದು ಮನೆಗೆ ಬರೋದಿಲ್ಲ, ಮನೇಲಿರುವಂಥ ಸೊಳ್ಳೆಗಳೆಲ್ಲ ಹೊರಗಡೆ ಹೊಟ್ಟೋಗುತ್ತೆ. ನೋಡಿ, ಇದು ಆರೋದ್ಮೇಲೆ ಕೂಡ ಇದರಿಂದ ಹೊಗೆ ಅನ್ನೋದು ಬರ್ತಾನೆ ಇರುತ್ತೆ. ತುಂಬ ಹೊತ್ತು ಈ ಹೊಗೆ ಬರ್ತಾ ಇರೋದ್ರಿಂದ ಸೊಳ್ಳೆಗಳ ಕಾಟ ಅಂತೂ ಇರೋದೇ ಇಲ್ಲ. ಸೊಳ್ಳೆ ಹೋಗ್ಸೋದಕ್ಕೆ ಅಂತ ಕಾಸು ಕೊಟ್ಟು ಅಂಗಡಿಯಿಂದ ಏನೇನೋ ತಂದು ಯೂಸ್ ಮಾಡೋದಕ್ಕಿಂತ ಮನೇಲೇ ಇರುವಂತ ಈ ವಸ್ತುಗಳಿಂದ ಈ ತರ ಯೂಸ್ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ನೋಡಿ, ಒಂದು ಪ್ಲಾಸ್ಟಿಕ್ ಬಾಕ್ಸ್ ನಲ್ಲಿ ಐಸ್ ವಾಟರ್ನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಬಿಡಿಸಿಟ್ಕೊಂಡಿರುವಂತ ಆರೆಂಜ್ ಸಿಪ್ಪೆಗಳನ್ನ ಹಾಕಿಟ್ಕೋತಾ ಇದೀನಿ. ಈ ತರ ಹಾಕಿಟ್ಕೊಂಡಿರುವಂತ ಈ ಬಾಕ್ಸ್ ಅನ್ನ ಹಾಗೆ ತಗೊಂಡೋಗಿ ಬೆಡ್ರೂಮ್ ನಲ್ಲಿ ಇಟ್ಕೋತಾ ಇದೀನಿ. ಈ ತರ ನಾವು ರೂಮ್ ನಲ್ಲಿ ಇಟ್ಕೊಂಡು ಫ್ಯಾನ್ ಹಾಕೊಂಡಾಗ ರೂಮ್ ಎಲ್ಲ ಫುಲ್ ಚಿಲ್ಲಗಾಗೋದ್ರ ಜೊತೆಗೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಇರುತ್ತೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.